ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ ಮೂರು ಶ್ಲೋಕ ಸಂಖ್ಯೆ ಐದು. ನಹಿ ಕಶ್ಚಿತ್ ಕ್ಷಣಮಪಿ ಜಾತೋ ತಿಷ್ಠತಿ ಅಕರ್ಮಕೃತ್ ಕಾರ್ಯತೆ ಅವಸಾ ಕರ್ಮ ಸರ್ವ ಪ್ರಕೃತಿ ಜೈ ಗುಣೈ. ಅನುವಾದ: ಪ್ರಕೃತಿಯಿಂದ ಬಂದ ಗುಣಗಳಿಗೆ ಅನುಗುಣವಾಗಿ ಕರ್ಮವನ್ನು ಪ್ರತಿಯೊಬ್ಬನೂ ಮಾಡಲೇಬೇಕಾಗುತ್ತದೆ. ಆದುದರಿಂದ ಯಾರೂ ಒಂದು ಕ್ಷಣವಾದರೂ ಏನನ್ನೂ ಮಾಡದೇ ಇರಲು ಸಾಧ್ಯವಿಲ್ಲ. ಭಾವಾರ್ಥ: ಇದು ದೇಹಗತ ಜೀವನದ ಪ್ರಶ್ನೆಯಲ್ಲ. ಸದಾ ಕಾರ್ಯನಿರತನಾಗಿರುವುದೇ ಆತ್ಮನ ಸ್ವಭಾವ. ಆತ್ಮವು ದೇಹದಲ್ಲಿರದಿದ್ದರೆ ದೇಹವು ಚಲಿಸಲಾರದು. ಆತ್ಮವು ಸದಾ ಕಾರ್ಯನಿರತವಾಗಿರುತ್ತದೆ, ಒಂದು ಕ್ಷಣವೂ ಸುಮ್ಮನಿರಲಾರದು. ದೇಹವೇನಿದ್ದರೂ ಆತ್ಮವನ್ನು ಕೆಲಸದಲ್ಲಿ ತೊಡಗಿಸಬೇಕಾದ ನಿರ್ಜೀವ ವಾಹನ. ಈ ಕಾರಣದಿಂದ ಆತ್ಮವು ಕೃಷ್ಣ ಪ್ರಜ್ಞೆಯ ಪುಣ್ಯ ಕಾರ್ಯದಲ್ಲಿ ತೊಡಗಿರಬೇಕು. ಇಲ್ಲವಾದರೆ ಅದು ಮಾಯಾಶಕ್ತಿಯು ನಿರ್ದೇಶಿಸಿದ ಕೆಲಸಗಳಲ್ಲಿ ನಿರತವಾಗುತ್ತದೆ. ಐಹಿಕ ಶಕ್ತಿಯೊಡನೆ ಸಂಪರ್ಕವಿದ್ದಾಗ ಆತ್ಮವು ಐಹಿಕ ಗುಣಗಳನ್ನು ಪಡೆದುಕೊಳ್ಳುತ್ತದೆ. ಇಂತಹ ವ್ಯಾಮೋಹಗಳಿಂದ ಆತ್ಮವನ್ನು ಶುದ್ಧಿಗೊಳಿಸಲು ಶಾಸ್ತ್ರಗಳು ವಿಧಿಸಿದ ಕರ್ತವ್ಯಗಳಲ್ಲಿ ತೊಡಗುವುದು ಅಗತ್ಯ. ಆದರೆ ಆತ್ಮವು ಕೃಷ್ಣ ಪ್ರಜ್ಞೆಯ ತನ್ನ ಸಹಜ ಕ್ರಿಯೆಯಲ್ಲಿ ತೊಡಗಿದ್ದರೆ ಅದು ಅದು ಮಾಡಿದುದೆಲ್ಲ ಅದಕ್ಕೆ ಒಳಿತಾದುದೇ ಆಗುತ್ತದೆ. ಶ್ರೀಮದ್ ಭಾಗವತವು ಮೊದಲನೇ ಸ್ಕಂದ ಐದನೇ ಅಧ್ಯಾಯ ಹದಿನೇಳನೇ ಶ್ಲೋಕ ಇದನ್ನು ದೃಢವಾಗಿ ಹೇಳುತ್ತದೆ. ತ್ಯಕ್ತ್ವಾ ಸ್ವಧರ್ಮಂ ಚರಣಾಂಬುಜಂ ಹರೇ ಭಜನ್ನ ಪಕೋ ಅಥೋ ಪತಿ ತಥೋ ಯದಿ ಯತ್ರ ಕ್ವಾ ವಾ ಭದ್ರಮಭೂದಮೂಷಂ ಕೋ ಪಾರ್ಥೋ ಆಪ್ತೋ ಅಭಜತಾಂ ಸ್ವಧರ್ಮತಾ. ಕೃಷ್ಣ ಪ್ರಜ್ಞೆಯನ್ನು ಅನುಸರಿಸುವವನು ಶಾಸ್ತ್ರಗಳು ವಿಧಿಸಿದ ಕರ್ತವ್ಯಗಳನ್ನು ಮಾಡದಿರಬಹುದು, ಭಕ್ತಿ ಸೇವೆಯನ್ನು ಸಮರ್ಪಕವಾಗಿ ಸಲ್ಲಿಸದೇ ಹೋಗಬಹುದು, ತಾನಿರಬೇಕಾದ ಮಟ್ಟದಿಂದ ಕೆಳಕ್ಕೆ ಬೀಳಬಹುದು. ಆದರೂ ಅವನಿಗೆ ನಷ್ಟವಾಗಲಿ ಕೇಡಾಗಲಿ ಇಲ್ಲ. ಆದರೆ ಶಾಸ್ತ್ರಗಳು ಪರಿಶುದ್ಧವಾಗುವುದಕ್ಕಾಗಿ ವಿಧಿಸಿದ ಎಲ್ಲ ಆಜ್ಞೆಗಳನ್ನು ಪರಿಪಾಲಿಸಿದರೂ ಆತನು ಕೃಷ್ಣ ಪ್ರಜ್ಞೆಯಲ್ಲಿ ಇಲ್ಲದಿದ್ದರೆ ಏನು ಪ್ರಯೋಜನ?
ಆದುದರಿಂದ ಪರಿಶುದ್ಧವಾಗುವ ಪ್ರಕ್ರಿಯೆಯು ಕೃಷ್ಣ ಪ್ರಜ್ಞೆಯ ಹಂತವನ್ನು ಮುಟ್ಟಲು ಅಗತ್ಯ. ಯಾವುದೇ ಪರಿಶುದ್ಧತೆಯ ಪ್ರಕ್ರಿಯೆ ಅಥವಾ ಸನ್ಯಾಸವು ಅಂತಿಮ ಗುರಿಯಾದ ಕೃಷ್ಣ ಪ್ರಜ್ಞೆಯನ್ನು ಮುಟ್ಟಲು ನೆರವಾಗುತ್ತದೆ. ಆದರೆ ಕೃಷ್ಣ ಪ್ರಜ್ಞೆ ಇಲ್ಲದೆ ಹೋದರೆ ಉಳಿದದ್ದೆಲ್ಲ ವಿಫಲ ಎಂದೇ ಭಾವಿಸಬೇಕು. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಗಿಯುತ್ತೆ. ಇದು ಬಹಳ ಮುಖ್ಯವಾದದ್ದು. ಯಾಕಂದ್ರೆ ನಾವು ಅಂದರೆ ಆತ್ಮ ಒಂದು ಕ್ಷಣ ಕೂಡ ಸುಮ್ಮನೆ ಇರೋದಿಲ್ಲ. ನಹಿ ಕಶ್ಚಿತ್ ಕ್ಷಣಮಪಿ, ಒಂದು ಸೆಕೆಂಡು, ಫ್ರಾಕ್ಷನ್ ಆಫ್ ಸೆಕೆಂಡ್ ಕೂಡ ನಮ್ಮ ಕೈಲಿ ಸುಮ್ಮನೆ ಇರೋಕ್ಕಾಗೋದಿಲ್ಲ. ಇದು ಎಲ್ರಿಗೂ ಅನುಭವ ಆಗಿರುತ್ತೆ. ಅವ್ರು ಕೂತ್ಕೊಂಡಿರ್ಬೋದು, ನಿಂತ್ಕೊಂಡಿರ್ಬೋದು, ನಡಿ ನಡೀತಾ ಇರ್ಬೋದು, ಆಫೀಸಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ಅಥವಾ ನಿದ್ದೆ ಮಾಡ್ತಾ ಇರ್ಬೋದು, ಅಥವಾ ಗಾಢವಾದ ನಿದ್ರೆಯಲ್ಲಿರ್ಬೋದು, ಏನೋ ಕನಸು ಕಾಣ್ತಾ ಇರ್ತಾರೆ, ಅಥವಾ ಹೋಗ್ತಾ ಇರ್ಬೇಕಾದ್ರೆ ಯಾರ ಜೊತೆ ಮಾತಾಡ್ತಾರೆ, ಇನ್ನೇನೋ ಪ್ಲ್ಯಾನ್ ಮಾಡ್ತಾ ಇರ್ತಾರೆ, ಏನೆಲ್ಲ ನಡೀತಾ ಇರುತ್ತೆ ಅಂದರೆ ಆತ್ಮ ಎಷ್ಟು ಚುರುಕಾಗಿರುತ್ತೆ. ಆದರೆ ದೇಹದಿಂದ ಆತ್ಮ ಹೋಗಿದ ತಕ್ಷಣ ಈ ಶರೀರ ಏನಾಗುತ್ತೆ, ನಿರ್ಜೀವ ಆಗತ್ತೆ. ಕೇಳಿದವರು ಅಥವಾ ನೋಡಿದವ್ರು ಏನು ಹೇಳ್ತಾರೆ ಅಂದ್ರೆ ಹೋಗ್ಬಿಟ್ರು, ಹೋದವ್ರನ್ನ ಯಾರು ಅಂತ ನೋಡಿಲ್ಲ ಅವರು, ಆದರೆ ಚೆನ್ನಾಗಿದ್ರು ಸರ್, ಮಾತಾಡ್ತಾ ಇದ್ರು, ರಾತ್ರಿ ಮಲ್ಕೊಂಡು ಊಟ ಮಾಡಿ ಬೆಳಗ್ಗೆ ಇರಲಿಲ್ಲ, ಹೊರ್ಟೋದ್ರು. ಹೋಗಿದ್ದ್ಯಾರು, ನೋಡಿದವ್ರು ಯಾರೂ ಇಲ್ಲ. ಆದರೆ ಈ ಶ್ಲೋಕದಲ್ಲಿ ನಮಗೆ ಆತ್ಮದ, ವಿಶಿಷ್ಟವಾಗಿ ಆತ್ಮದ ಕಾರ್ಯ ಯಾವ ರೀತಿ ಇರುತ್ತೆ, ಒಂದು ಕ್ಷಣ ಕೂಡ ನಾವು ಸುಮ್ಮನೆ ಇರೋಕ್ಕಾಗೋದಿಲ್ಲ ಅಂದರೆ ಅದು ಎಷ್ಟು ಆ್ಯಕ್ಟಿವ್ ಆಗಿರುತ್ತೆ ಆತ್ಮ. ಅದು ಏನು ಒಂದು ಅದರ ಗಾತ್ರ ನೀವು ಕೇಳಿದ್ದೀರಾ, ಯಾಕಂದರೆ ಉಪನಿಷತ್ತಲ್ಲಿ ಅದರ ಗಾತ್ರ ಕೂಡ ಹೇಳಿದರು. ನಮ್ಮ ತಲೆ ಕೂದಲನ್ನು ಒಂದು ಕೂದಲನ್ನು ಒಂದು ಹತ್ತು ಸಾವಿರ ಬಾರಿ ಅದನ್ನು ಕಟ್ ಮಾಡಿದ್ರೆ ಎಷ್ಟು ಭಾಗ ಉಳಿಯತ್ತೋ ಅದು ಆತ್ಮದ ಏನು ಗಾತ್ರ ಅಂತ ಹೇಳಿದರು. ಅದನ್ನು ನಮ್ಮ ಕೈಲಿ ನೋಡೋಕ್ಕೂ ಆಗೋದಿಲ್ಲ. ಯಾವ ಮೈಕ್ರೋಸ್ಕೋಪ್ ಆಗಲಿ ಏನು ಬೇರೆ ಏನೇನೋ ವಸ್ತುಗಳು ಕಂಡುಹಿಡಿದಿದ್ದಾರಲ್ಲ ನಮ್ಮ ಸೈಂಟಿಸ್ಟ್ಗಳು, ವಿಜ್ಞಾನಿಗಳು, ಅದರಿಂದ ಕೂಡ ಅದರ ಅಗಲ ಉದ್ದ ಏನು ಅನ್ನೋದು ಗೊತ್ತಾಗೋದಿಲ್ಲ. ಅಷ್ಟು ಸ್ಮಾಲ್ ಆಗಿರ್ತಕ್ಕಂಥ ಸೂಕ್ಷ್ಮವಾಗಿರ್ತಕ್ಕಂಥ ಆತ್ಮ ಈ ದೇಹದಲ್ಲಿದ್ದಾಗ ಎಷ್ಟೆಲ್ಲ ಕೆಲಸ ಮಾಡ್ತಾ ಇರತ್ತೆ. ಈ ದೇಹದಿಂದ ಹೊರಗಡೆ ಹೋಗಿದ ತಕ್ಷಣ ಇದು ನಿರ್ಜೀವ ಆಗ್ಬಿಡತ್ತೆ. ಅದಕ್ಕೆ ಪ್ರಭುಪಾದರ ಭಾವಾರ್ಥದಲ್ಲಿ ದೇಹವೇನಿದ್ದರೂ ಆತ್ಮವನ್ನು ಕೆಲಸದಲ್ಲಿ ತೊಡಗಿಸಬೇಕಾದ ನಿರ್ಜೀವ ವಾಹನ. ಈ ಬಾಡಿ ಏನಂದ್ರೆ ಡಲ್ ಮ್ಯಾಟರ್ ಅಂತ ಹೇಳ್ತಾರೆ. ಡಲ್ ಅಂದ್ರೆ ಇದರಲ್ಲಿ ಏನು ಆತ್ಮ ಇಲ್ಲ ಅಂದ್ರೆ ಇದು ಯಾವ ರೀತಿ ಒಂದು ಟೇಬಲ್ ಅನ್ನ ನಾವು ನೋಡ್ತೀವಲ್ಲ, ಅದಕ್ಕೆ ಡಲ್ ಮ್ಯಾಟರ್, ಅದು ಎಲ್ಲಿರುತ್ತೆ ಅಲ್ಲೇ ಇರುತ್ತೆ, ಮೂವ್ ಆಗೋದಿಲ್ಲ. ಅದೇ ರೀತಿ ಕಾರ್ ಕೂಡ ಅಷ್ಟೇ, ವೆಹಿಕಲ್ ಕಾರ್ ಎಲ್ಲಿರುತ್ತೆ ಅಲ್ಲೇ ಇರುತ್ತೆ. ಯಾವಾಗ ಡ್ರೈವರ್ ಬಂದು ಕೂತ್ಕೊಂಡು ಅದನ್ನ ಸ್ಟಾರ್ಟ್ ಮಾಡ್ತಾನೆ ಅವಾಗ ಮಾತ್ರ ಅದು ಮುಂದೆ ಹೋಗುತ್ತೆ, ಇಲ್ಲದೇ ಇದ್ರೆ ಸಾವಿರಾರು ವರ್ಷಗಳ ಕಾಲ ಅಲ್ಲೇ ಇರುತ್ತೆ. ಅದೇ ರೀತಿ ಈ ದೇಹದಲ್ಲಿ ಆತ್ಮ ಹೋಗಿದ ತಕ್ಷಣ ಇದು ವಾಸನೆ ಬರೋಕ್ಕೆ ಶುರು ಆಗುತ್ತೆ. ಯಾಕಂದ್ರೆ ಇದರಲ್ಲಿ ಏನು ಆತ್ಮ ಹೊರಗಡೆ ಹೋಗಿದ ತಕ್ಷಣ ಈ ದೇಹದಲ್ಲಿ ಏನು ಕಾರ್ಯ ಚಟುವಟಿಕೆ ಮಾಡ್ತಾ ಇತ್ತಲ್ಲ ಆತ್ಮ ಇದ್ದಾಗ, ಆತ್ಮ ಹೊರಗಡೆ ಹೋಗಿದ ತಕ್ಷಣ ಇದರಲ್ಲಿ ಇರ್ತಕ್ಕಂಥ ರಕ್ತ ಇರ್ಬೋದು, ಕೊಬ್ಬು, ಮಾಂಸ, ಮೂಳೆ ಏನೇನಿರುತ್ತೆ ಎಲ್ಲ ಒಂದು ರೀತಿ ಈ ಕೆಟ್ಟ ವಾಸನೆ ಬರೋಕ್ಕೆ ಶುರು ಆಗುತ್ತೆ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ಅದೇ ಬೇಗ ಅದ್ರ ಕಾರ್ಯ ಮುಗಿಸ್ಬಿಡಿ ಅಂತ. ಒಂದು ಅದನ್ನ ಬರ್ನ್ ಮಾಡ್ತಿರೋ ಅಥವಾ ತೊಗೊಂಡೋಗಿ ಸಮಾಧಿ ಮಾಡ್ತಿರೋ ಏನೋ ಒಂದು ಬೇಗ ಮುಗಿಸ್ಬಿಡಿ ಅಂತ ಹೇಳ್ತಾರೆ. ಅಷ್ಟು ಏನು ಈ ದೇಹ ಏನಂದ್ರೆ ನಿರ್ಜೀವ ವಾಹನ, ಅಂದ್ರೆ ಡಲ್ ಮ್ಯಾಟರ್ ಅಂತ ಹೇಳ್ತಾರೆ. ಆತ್ಮ ಒಂದು ಸಾರಿ ಈ ದೇಹನ ಬಿಟ್ಟು ಹೋಗಿದ ತಕ್ಷಣನೇ ಇದ್ರ ಕಡೆ ಯಾರೂ ಗಮನ ಕೊಡೋದಿಲ್ಲ. ಆದ್ರೆ ಆತ್ಮ ಎಲ್ಲಿವರೆಗೂ ಇರತ್ತೆ ಈ ದೇಹದಲ್ಲಿ, ಅಲ್ಲಿವರೆಗೂ ಮಾಡಬೇಕಾಗಿರ್ತಕ್ಕಂಥ ಕೆಲಸ ಏನು ಅದ್ರ ಕಡೆ ಅದ್ರ ಕಡೆ ನಾವು ಗಮನ ಕೊಡಬೇಕು.
ಕೃಷ್ಣ ಪ್ರಜ್ಞೆಯನ್ನು ನಾವು ಪಡ್ಕೊಳ್ಳೋದೇ ನಮ್ಮ ಗುರಿಯಾಗಿರಬೇಕು ಮತ್ತು ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದೇ ನಮ್ಮ ದೇಹ ಯಾವಾಗ ಆಗಿರತ್ತೆ ಆಗ ಮಾತ್ರ ನಾವು ಏನು ಮನುಷ್ಯ ಜನ್ಮನ ಸಾರ್ಥಕ ಪಡಿಸ್ಕೊಂಡಂಗಾಗತ್ತೆ. ಇಲ್ಲದೆ ಹೋದರೆ ಮನುಷ್ಯ ಜನ್ಮದಲ್ಲಿ ನಾವು ಏನು ಮಾಡ್ತಾ ಇದೀವಿ ಈಗ? ಆಹಾರ ನಿದ್ರೆ ಭಯ ಮೈಥುನಾಂಚ ಅಂತ ಹೇಳತ್ತೆ ಶಾಸ್ತ್ರ. ಒಂದು ಆಹಾರ ಬೇಕು ನಮಗೆ, ಹೊಟ್ಟೆ ತುಂಬ ಊಟ ಬೇಕು, ಹೊಟ್ಟೆ ತುಂಬ ಊಟ ಆದಮೇಲೆ ನಿದ್ದೆ ಮಾಡ್ತೀವಿ, ಅಥವಾ ಏನು ಲೈಂಗಿಕ ಕ್ರೀಡೆಯಲ್ಲಿ ತೊಡಕ್ ತೊಡ್ಕೊಳ್ತೀವಿ, ಮತ್ತು ಏನಾದರೂ ಸ್ವಲ್ಪ ಗಾಬರಿ ಆದಂಥ ವಿಷಯ ಕೇಳಿದಾಗ ನಮ್ಗೆ ಭಯ ಆಗತ್ತೆ. ಈ ನಾಲ್ಕು ವಿಷಯನೇ ನಾವು ಮಾಡ್ತಾ ಇದ್ದೀವಿ. ಇದನ್ನು ಬಿಟ್ಟರೆ ಧರ್ಮ, ಅರ್ಥ, ಕಾಮ, ಮೋಕ್ಷ. ಇಲ್ಲಿ ಈ ನಾಲ್ಕು ಪುರುಷಾರ್ಥದಲ್ಲಿ ಏನಪ್ಪ ಮಾಡ್ತಾ ಇದ್ದಾರೆ ಜನ ಅಂದರೆ, ಧರ್ಮ ಮತ್ತು ಮೋಕ್ಷ ಎರಡನ್ನು ಬಿಟ್ಬಿಟ್ಟಿದ್ದಾರೆ. ಅರ್ಥ ಮತ್ತು ಕಾಮ. ಅರ್ಥ ಅಂದರೆ ಹಣ ಸಂಪಾದನೆ ಮಾಡೋದು, then ಕಾಮ ಇಂದ್ರಿಯ ತೃಪ್ತಿಯನ್ನು ಪಡಿಸ್ಕೊಳ್ಳೋದು. ಈ ಎರಡು ಕೆಲಸನ ಭಾಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆದರೆ ನಮಗೆ ಶಾಸ್ತ್ರ ಏನು ಹೇಳುತ್ತೆ, ಅದರಲ್ಲೂ ಈ ಭಾವಾರ್ಥದಲ್ಲಿ ಪ್ರಭುಪಾದರು ಭಾಗವತದಿಂದ ಒಂದು ಶ್ಲೋಕನ ಕೊಟ್ಟಿದ್ದಾರೆ. ತ್ಯಕ್ತ್ವಾ ಸ್ವಧರ್ಮಂ ಚರಣಾಂಬುಜ ಮರೆ. ಅಂದರೆ ನಾವು ಈ ದೇಹದಲ್ಲಿ ಮನುಷ್ಯ ಜನ್ಮ ಸಿಕ್ಕಿದೆ, ಮನುಷ್ಯನ ದೇಹದಲ್ಲಿ ನಾವು ಎಲ್ಲಿವರೆಗೂ ಇರ್ತೀವೋ ಅಲ್ಲಿವರೆಗೂ ನಾವು ನಮ್ಮ ಸಂಬಂಧ ಏನು ಕಳೆದುಕೊಂಡಿರ್ತಕ್ಕಂಥ ನಮ್ಮ ಸಂಬಂಧ, ನನಗೂ ಭಗವಂತನಿಗಿರ್ತಕ್ಕಂಥ ಸಂಬಂಧ, ನಾನು ಮಾಡಬೇಕಾಗಿರ್ತಕ್ಕಂಥ ಕೆಲಸ, ಅದನ್ನು ನಾವು ಅರ್ಥ ಮಾಡಿಕೊಂಡು ಭಗವಂತನಿಗೋಸ್ಕರ ಏನಾದರೂ ಸ್ವಲ್ಪ ಆದರೂ ನಾವು ಸೇವೆ ಮಾಡೋದಕ್ಕೆ ಈ ಜೀವನದಲ್ಲಿ, ಈ ಜನ್ಮದಲ್ಲಿ ನಾನು ಮಾಡಿದ್ರೆ ಅದು ಶಾಶ್ವತವಾಗಿರುತ್ತೆ ಆ ಸೇವೆ. ಅದನ್ನು ಬಿಟ್ಟು ಬೇರೆ ಏನೆಲ್ಲ ನಾವು ಮಾಡಿಕೊಂಡ್ರು ಕೂಡ ಅದು ನಾಶ ಆಗುವಂಥದ್ದು. ಅದಕ್ಕೋಸ್ಕರ ಭಾಗವತದಲ್ಲಿ ಕೃಷ್ಣ ಪ್ರಜ್ಞೆಯನ್ನು ಮುಟ್ಟಲು ನೆರವಾಗಬೇಕಾಗಿರ್ತಕ್ಕಂಥ ಈ ಶರೀರ, ಅದನ್ನು ಬಿಟ್ಟು ಬೇರೆ ಕೆಲಸಗಳಲ್ಲಿ ನಾವು ಈ ಶರೀರನ ತೊಡಗಿಸಿದಾಗ ಏನಾಗತ್ತೆ ಅಂದರೆ ಮನುಷ್ಯನ ಜನ್ಮ ನಾವು ಸಾರ್ಥಕ ಪಡಿಸ್ಕೊಳ್ಳದೆ ಅದನ್ನು ಹಾಳು ಮಾಡ್ಕೊಳ್ತೀವಿ. ಮತ್ತೆ ಮುಂದೆ ಯಾವಾಗ ಸಿಗುತ್ತೋ ಗೊತ್ತಿಲ್ಲ ಮನುಷ್ಯನ ಜನ್ಮ. ಸಿಕ್ಕಿರ್ತಕ್ಕಂಥ ಮನುಷ್ಯ ಜನ್ಮನ ನಾವು ಸದುಪಯೋಗ ಪಡಿಸ್ಕೋಬೇಕಂದ್ರೆ ನಾವು ಕೃಷ್ಣ ಪ್ರಜ್ಞಾವಂತರಾಗಬೇಕು. ಅದನ್ನು ಈ ಶ್ಲೋಕ ಹೇಳುತ್ತೆ. ಮತ್ತು ಭಾವಾರ್ಥದಲ್ಲಿ ಕೂಡ ಪ್ರಭುಪಾದರು ಕೃಷ್ಣ ಪ್ರಜ್ಞೆ ಇಲ್ಲದೆ ಹೋದರೆ ಉಳಿದದೆಲ್ಲ ವಿಫಲ ಎಂದೇ ಭಾವಿಸಬೇಕು. ಸೊ ಆದ ಕಾರಣ ನಾವು ಆದಷ್ಟು ಕೃಷ್ಣ ಪ್ರಜ್ಞೆಯಲ್ಲಿ ಇರೋದಕ್ಕೆ, ಅಂದರೆ ಕೃಷ್ಣ ನನ್ನ ಶಾಶ್ವತ ಯಜಮಾನ, ನಾನು ಕೃಷ್ಣನ ಶಾಶ್ವತ ದಾಸ ಅಂತ ಯಾರು ತಿಳ್ಕೊಳ್ತಾರೋ ಅವರು ಸುಖವಾಗಿ ಜೀವನನ ನಡೆಸ್ಕೊಂಡು ಮತ್ತೆ ಈ ದೇಹನ ಬಿಟ್ಟ ಮೇಲೆ ಅದರಲ್ಲೂ ಪ್ರಕೃತಿ ಗುಣಗಳು ನಮ್ಗೆ ಯಾವ ರೀತಿ ತೊಂದರೆ ಕೊಡುತ್ತೆ ಅನ್ನೋದು ಮುಂದೆ ಬರುತ್ತೆ. ಇದೇ ಅಧ್ಯಾಯದಲ್ಲಿ ಮೂರನೇ ಅಧ್ಯಾಯ ಇಪ್ಪತ್ನಾಲ್ಕನೇ ಶ್ಲೋಕದಲ್ಲಿ ಬರುತ್ತೆ. ಪ್ರಕೃತಿ ಕ್ರಿಯಮಾಣಾನಿ ಗುಣೈ ಕರ್ಮಾಣಿ ಸರ್ವಶಾಂತ. ಅದನ್ನು ಮುಂದೆ ಚರ್ಚೆ ಮಾಡೋಣ. ಯಾಕಂದರೆ ಇಲ್ಲಿ ಪ್ರಕೃತಿಯಿಂದ ಬಂದ ಗುಣಗಳಿಗೆ ಅನುಗುಣವಾಗಿ ಕರ್ಮವನ್ನು ಪ್ರತಿಯೊಬ್ಬನೂ ಮಾಡಲೇಬೇಕಾಗುತ್ತದೆ. ಅಂದರೆ ಏನು ನಮ್ಮಲ್ಲಿರ್ತಕ್ಕಂಥ ಸತ್ವಗುಣ, ರಜಗುಣ, ತಮಗುಣ ಯಾವ ರೀತಿ ನಮ್ಮನ್ನು ಯಾವ್ಯಾವ ಕಾರ್ಯದಲ್ಲಿ ತೊಡಗಿಸ್ತಾ ಇದೆ ಅದನ್ನು ನಾವು ಮುಂದೆ ನೋಡೋಣ. ಯಾಕಂದರೆ ಇಲ್ಲಿ ಈ ಶ್ಲೋಕದಲ್ಲಿ ಆತ್ಮ ಎಷ್ಟು ಸೂಕ್ಷ್ಮವಾಗಿರುತ್ತೆ, ಎಷ್ಟು ಆ್ಯಕ್ಟಿವ್ ಆಗಿರುತ್ತೆ ಅನ್ನೋದ್ರ ಬಗ್ಗೆ ಮಾತ್ರ ಇದರಲ್ಲಿ ವರ್ಣನೆ ಮಾಡಿದ್ದಾನೆ ಭಗವಂತ. ಸೊ ಆತ್ಮದ ಕಡೆ ಗಮನ. ಎರಡನೇ ಅಧ್ಯಾಯದಲ್ಲಿ ಕೂಡ ಕೃಷ್ಣ ಸಾಕಷ್ಟು ಶ್ಲೋಕಗಳ ಮುಖಾಂತರ ಆತ್ಮ ಅಂದರೆ ಏನು ಅಂತ ಹೇಳಿದ್ದಾನೆ. ಈಗ ಆತ್ಮದ ಕಾರ್ಯಚಟುವಟಿಕೆಗಳು ಯಾವ ರೀತಿ ಇರಬೇಕು ಅದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು. ನಂತರ ಮುಂದಿನ ಶ್ಲೋಕಗಳಲ್ಲಿ ಕೃಷ್ಣ ಯಾವ ರೀತಿ ಕರ್ಮಯೋಗದಿಂದ ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಳ್ಳೋದಕ್ಕೆ ಯಾವ ರೀತಿ ಉಪಯೋಗ ಆಗುತ್ತೆ ಅನ್ನೋದನ್ನು ಕೃಷ್ಣ ತಿಳಿಸ್ಕೊಡ್ತಾನೆ. ಮುಂದಿನ ಶ್ಲೋಕದ ಕಡೆ ಗಮನ ಕೊಡೋಣ. ಹರೇ ಕೃಷ್ಣ.